ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ಸಾಹಿತ್ಯ ಬಳಿಗೆ ಅರುಂಧತಿಯ ಹಾಜರಾಗೋದ್ರ ಜೊತೆಗೆ ಆ ಕಡೆ ಕರ್ಣ ತನ್ನ ಮನಸ್ಸಿನ ಮಾತನ್ನ ಸಿಂಚು ಹತ್ರ ಹೇಳ್ಕೊತಿದ್ದಾರೆ. ಹಾಗಿದ್ರೆ ಅನ್ಕೊಂಡಿದ್ದೆ ಒಂದು ಆಗೋದೆ ಮಗುದೊಂದ. ಈ ಕಡೆ ಕರ್ಣನ ಮದುವೆ, ಆ ಕಡೆ ಸಾಹಿತ್ಯ ಮದುವೆ, ಇಬ್ಬರ ಮದುವೆಯ ದಿನ ನಡೀತಕ್ಕಂಥ ಮಹಾ ತಿರುವೇನು, ಏನಾಗತ್ತೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಸಿಂಚುನ ಕರ್ಣನ ಪ್ರೀತಿ ಮಾಡಿದಷ್ಟೇ ಅಲ್ಲ, ಕರ್ಣನ ಒಂದು ಜೀವನದಿಂದ ಸಾಹಿತ್ಯನ ಕೂಡ ದೂರ ಮಾಡಿದಾಳೆ. ಅಂದು ಸಾಹಿತ್ಯ ಆ ರೀತಿ ಕರ್ಣನ ಜೊತೆ ವರ್ತಿಸುವುದಕ್ಕೆ ಸಾಧ್ಯ ಸಿಂಚು. ಸಿಂಚು ತನ್ನ ಪ್ರೀತಿಯನ್ನು ಉಳಿಸ್ಕೋಬೇಕು ಅನ್ನೋ ಕಾರಣಕ್ಕೆ ಸಾಹಿತ್ಯವನ್ನು ಒಂದು ದಾಳವಾಗಿ ಬಳಸ್ಕೊಂಡು ಜೊತೆಗೆ ಮಿಸ್ಯೂಸನ್ನು ಕೂಡ ಮಾಡಿಕೊಂಡು ಈ ಕಡೆ ಸಾಹಿತ್ಯ ಕೂಡ ತುಂಬ ಇನ್ನೋಸೆಂಟ್ ಆಗಿ ಸಿಂಚು ಪ್ರೀತಿಯನ್ನು ಗೆಲ್ಲಿಸಬೇಕು ಅನ್ನೋ ಕಾರಣಕ್ಕೆ ಕರ್ಣನ ವಿರುದ್ಧವಾಗಿ ಈ ಕಡೆ ತನ್ನ ವಿರುದ್ಧ ಕರ್ಣ ದ್ವೇಷಿಸಬೇಕು, ಆ ರೀತಿ ಸಾಹಿತ್ಯ ಕರ್ಣನ ಜೊತೆ ಬಿಹೇವ್ ಮಾಡ್ತಾಳೆ. ಕರ್ಣನ ಜೊತೆಗಿನ ಎಲ್ಲ ಸಂಬಂಧವನ್ನು ಕೂಡ ಕಡ್ಕೋತಾಳೆ. ಆದರೆ ಇತ್ತ ಕಡೆ ಚಿಕ್ಕು ಮಾಡಿರುವ ಅವಾಂತರದಿಂದ ಈ ಕಡೆ ರಿಷಿನ ಮದುವೆ ಆಗೋ ಪರಿಸ್ಥಿತಿ ಬಂದದ. ಈ ಕಡೆ ಬ್ಲ್ಯಾಕ್ ಮೇಲ್ ಮಾಡಿದ್ದ ಇಲ್ಲಿ ಸಾಹಿತ್ಯನ ಮದುವೆಗೂ ಕೂಡ ಒಪ್ಸಿದ್ದಾರೆ. ಬಟ್ ಈ ಒಂದು ವಿಷಯ ಸ್ವರೂಪ್ ಕರ್ಣಂಗೆ ಹೇಳ್ತಿದ್ದಾಗ ಈ ಕಡೆ ಚಿಕ್ಕಪ್ಪ ವೆಂಕಟೇಶನ ಮೇಲೆ ಅಬ್ಬರಿಸಿದಂತಹ ಕರ್ಣನ ಕಪಾಳಕ್ಕೆ ಬಾರಿಸಿ ಸಾಹಿತ್ಯ ನನ್ನ ಬದುಕಿಗೆ ಎಂಟ್ರಿ ಕೊಡುವ ಅವಶ್ಯಕತೆ ಇಲ್ಲ ಅಂತ ಹೇಳಿ ಕಳಿಸ್ತಾಳೆ. ಬಟ್ ಕರ್ಣ ಹೋಗೋಕ್ಕೂ ಮುನ್ನ ಮಗದೊಮ್ಮೆ ಎಚ್ಚರಿಕೆ ಕೊಟ್ಟೆ ಹೋಗ್ತಾರೆ. ಈ ಕರ್ಣ ಈಗ ಹೋಗ್ತಿರ್ಬೋದು, ಆದರೆ ನೀವೇನಾದರೂ ಸಾಹಿತ್ಯ ಬದುಕಲ್ಲಿ ಆಟ ಆಡಿದ್ರೆ ಖಂಡಿತವಾಗ್ಲೂ ಮತ್ತೆ ವಾಪಸ್ ಬರ್ತೀನಿ. ಸಾಹಿತ್ಯ ಅವ್ರಿಗೆ ಏನೇ ಮದುವೆ ಆಗಬೇಕು ಅಂದರೂ ನಾನು ಆಯ್ಕೆ ಮಾಡಿದ ಹುಡುಗನ ಜೊತೆ ಮಾತ್ರನೇ ಅಂತ ಎಚ್ಚರಿಕೆ ಕೊಟ್ಟು ಹೋಗ್ತಾರೆ. ಆದರೆ ಈ ಎಚ್ಚರಿಕೆಗೂ ಬಗ್ಗದ ವೆಂಕಟೇಶ್ ಮತ್ತು ಹೆಂಡತಿ ಇಬ್ಬರು ಕೂಡ ಸೇರಿಕೊಂಡು ಇಲ್ಲಿ ಮಗದೊಮ್ಮೆ ಸಾಹಿತ್ಯಕ್ಕೆ ಮದುವೆ ಮಾತುಕತೆ ರೈಸ್ ಮಾಡಿ ಇಲ್ಲಿ ಇವತ್ತು ನಾಳೆನೇ ನಿನ್ನ ಮದುವೆ ಅಂತ ಹೇಳ್ಬಿಡ್ತಾರೆ. ಸಾಹಿತ್ಯ ಕೂಡ ಚಿಕ್ಕುಗೆ ಮಾತು ಕೊಟ್ಟಿರೋದ್ರಿಂದ ಮರು ಮಾತನಾಡದೆ ಒಪ್ಕೋಬೇಕಾಗಿದೆ. Because ಇನ್ನೇನೇ ಇದ್ರೂ ನಾಳೆನೇ ಮದುವೆ ಆಗಬೇಕು, ಇಲ್ಲ ಕರ್ಣ ಬರ್ತಾನೆ, ಕರ್ಣ ಬಂದು ಮದುವೆ ತಡೀತಾನೆ, ಮದುವೆ ನಿಂತರೆ ನಿಮ್ಮ ಚಿಕ್ಕಪ್ಪ ಮತ್ತೆ ಸಾಲಗಾರ ಆಗಿ ನಾವು ಸಾಯ್ಬೇಕಾಗುತ್ತೆ ಅಂತ ಈ ರೀತಿ ಎಲ್ಲ ಬ್ಲ್ಯಾಕ್ ಮೇಲ್ ಮಾಡಿ ಮಗದೊಮ್ಮೆ ಸಾಹಿತ್ಯ ಮದುವೆಗೆ ಒಪ್ಕೊಳ್ಳೋ ಹಾಗೆ ಮಾಡೇ ಬಿಟ್ರು. ಈ ಕಡೆ ಮೆಹಂದಿ ಶಾಸ್ತ್ರ ನಡೀತದೆ, ಅತ್ತ ಕಡೆ ಕೂಡ ಸಂಗೀತ ಮೆಹಂದಿ ಶಾಸ್ತ್ರ ನಡೀತದೆ. ಎಲ್ಲರೂ ಕೂಡ ತುಂಬ ಖುಷಿಯಿಂದ ಕುಣಿದು ಕುಪ್ಪಳಿಸ್ತಾ ಇದ್ರೆ ನಳಿನವರು ಅಲ್ಲಿಗೆ ಹೋಗಿದ್ದೆ ವನುಜ ಜೊತೆ ಮಾತನಾಡುವುದಕ್ಕೆ ಮುಂದಾಗ್ತಿದ್ದಾರೆ. ಈ ಕಡೆ ವನುಜ ವರ್ತನೆ ತುಂಬಾ ಅನುಮಾನ ತರಿಸ್ತದೆ. ಪಾಪ ಮಜ್ಜಿಗೆ ಏನು ಮಾಡ್ತಿದ್ಯಾ ಕದ್ದು ಮುಚ್ಚಿ ಅಂತಂದರೆ ನಿಮ್ಗೆ ಯಾವಾಗಲೂ ನನ್ನ ಮೇಲೆ ಕಾರಣ, ಸುಮ್ಮನೆ ಹೋಗ್ತಾರಿ ಅಂತ ಹೇಳ್ತಾರೆ. ಈ ಕಡೆ ವನುಜ ಟೈಮ್ ಇಲ್ಲದೆ ಇದ್ರೂ ಕೂಡ ನಳಿನವರು ನಿಮ್ಮ ಜೊತೆ ಮಾತಾಡಲೇಬೇಕು, ಅದಕ್ಕೆ ನಾವು ನಿಮ್ಮ ಒಂದು ಮದುವೆ ನಡೀತಿರೋ ಜಾಗಕ್ಕೆ ಬಂದಿದ್ದೀವಿ ಅಂತ ಹೇಳ್ತಿದ್ದಾಗ ಈ ಕಡೆ ನಳಿನ ಮತ್ತು ಅವರ ಮಗಳನ್ನು ಭೇಟಿ ಆಗೋಕೆ ವನುಜ ಮುಂದಾಗ್ತಾರೆ. ಏನು ಬಂದಿದ್ದು ಇಲ್ಲಿ ಅಂತ ಕೇಳ್ತಿದ್ರೆ ಏನು ಅಂದ್ರೆ ಈ ಕಡೆ ಕರ್ಣ ಮತ್ತು ಸಾಹಿತ್ಯ ಇಬ್ಬರ ಮದುವೆ ಆಗ್ತಿದೆ, ಅಲ್ಲಿ ಸಾಹಿತ್ಯ ಅದು ನಾಳೆನೇ ಮದುವೆ ಇಟ್ಕೊಂಡಿದ್ದೀವಿ, ಯಾಕಂದರೆ ಕರ್ಣನ ಮದುವೆ ಇವತ್ತಿರೋದ್ರಿಂದ ಖಂಡಿತವಾಗ್ಲೂ ಕರ್ಣ ಬಂದು ಮದುವೆ ಸ್ಟಾಪ್ ಮಾಡ್ಬೋದು, ಅದೇ ಕಾರಣಕ್ಕೋಸ್ಕರನೇ ಅವನ ಮದುವೆ ದಿನನೇ ಸಾಹಿತ್ಯ ಮದುವೆ ಇಟ್ಕೊಂಡಿದ್ದೀವಿ, ಅದಕ್ಕೆ ನಿಮ್ಮ ಸಹಾಯ ಬೇಕಾಗಿದೆ, ಇದರಿಂದ ಇಬ್ರಿಗೂ ಕೂಡ ಲಾಭ ಆಗುತ್ತೆ, ನಿಮಗೆ ನಿಮ್ಮ ಮಗಳ ಜೊತೆ ಕರ್ಣನ ಮದುವೆ ಮಾಡಿಸ್ಬೇಕು, ನಮಗೆ ಅವಳು ಮನೆ ಬಿಟ್ಟು ಹೋಗಬೇಕು, ಯಾವನ್ನಾದರೂ ಮದುವೆ ಆಗಲಿ ಅದು ನಮಗೆ ಬೇಕಾಗಿಲ್ಲ. ಆ ರೀತಿ ಆಗಬೇಕು ಅಂದರೆ ನೀವು ಕರ್ಣನ ಯಾವುದೇ ಕಾರಣಕ್ಕೂ ಇಲ್ಲಿಂದ ಕದಲದೇ ಇರೋ ರೀತಿ ನೋಡ್ಕೋಬೇಕು ಅಂದಾಗ ನಾಳೆ ಕರ್ಣನ ಮದುವೆ ಇದೆ ಅಂದಮೇಲೆ ಅವ್ನು ಎಲ್ಲೂ ಕೂಡ ಹೋಗೋದಿಲ್ಲ. ನಾನು ಅವನ ಕಡೆ ಎಚ್ಚರಿಕೆ ವಹಿಸ್ತೀನಿ, ನೀವು ಮದುವೆ ಮಾಡಿ ಹೋಗಿ ಅಂತ ಹೇಳ್ತಾರೆ. ನೀವು ಇಷ್ಟು ವಿಶ್ವಾಸ ಕೊಟ್ರಲ್ವಾ ಅಂತ ಹೇಳಿ ಖುಷಿಯಿಂದ ನಳಿನವ್ರ ಮನೆಗೆ ಬಂದಿದ್ದಾರೆ. ಈ ಕಡೆ ಮೆಹಂದಿ ಶಾಸ್ತ್ರ ನಡೀತದೆ. ಅಲ್ಲಿಗೆ ಸ್ವರೂಪ್ ಬರ್ತಾರೆ. ಅಕ್ಕ, ನೀನು ಮೆಹಂದಿ ಶಾಸ್ತ್ರ ಮಾಡಿಸ್ಕೋತಿದ್ದೆ, ಆದರೆ ಎಷ್ಟು ಖುಷಿಯಿಂದ ಅನ್ನೋದು ನೀನು ಐರನ್ ಬಾಕ್ಸ್ನ ಐರನ್ ಮಾಡಬೇಕಾದ್ರೆ ಅಪ್ಪ ಮದುವೆ ವಿಷಯ ಎತ್ತದಾಗಲೇ ಗೊತ್ತಾಯಿತು. ಯಾಕೆ ನಗೋ ರೀತಿ ನಾಟಕ ಮಾಡ್ತಿದ್ಯಾ? ನೋವನ್ನು ತಿಂದು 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 ನಗೋದು ಅಭ್ಯಾಸ ಆಗ್ಬಿಟ್ಟಿದೆ ಅಲ್ವಾ ನಿನಗೆ? ನಿಜ ಹೇಳ, ಕರ್ಣ ಎಂದು ಕೂಡ ನಿನ್ನ ಸಹಾಯಕ್ಕೆ ಬರ್ತಕ್ಕಂಥನು ನಿಜವಾದ ಆಪದ್ ಬಾಂಧವ. ನೀನು ಯಾಕೆ ಅವನ ಜೊತೆ ಇತ್ತೀಚೆಗೆ ಬೇರೆ ರೀತಿ ಬಿಹೇವ್ ಮಾಡ್ತಿದ್ಯಾ ಅಂತ ನನಗೆ ಗೊತ್ತಿಲ್ಲ. ಅದ್ರ ಬಗ್ಗೆ ನಾನು ಕೇಳೋಕ್ಕೂ ಬರಲ್ಲ, ಯಾಕಂದರೆ ನನ್ನ ಅಕ್ಕ ಆ ರೀತಿ ಅಲ್ಲ ಅನ್ನೋದು ಗೊತ್ತಿಲ್ಲ. ಆದರೂ ಕೂಡ ನೀನು ಯಾಕೆ ಆ ರೀತಿ ಮಾಡ್ತಿದ್ಯಾ ಗೊತ್ತಿಲ್ಲ. ಆದರೆ ಒಂದಂತೂ ನೆನ್ಪಿಟ್ಕೋ, ಯಾವುದೇ ಕ್ಷಣಕ್ಕೂ ಕೂಡ ಕರ್ಣ ನಿನ್ನ ಸಹಾಯಕ್ಕೆ ಬಂದೇ ಬರ್ತಾನೆ. ಕಷ್ಟ ಅನ್ನೋದಾದರೆ ನಿನಗೆ ಅದು ಕರ್ಣ ಮಾತ್ರ ನಿನ್ನನ್ನು ಅದರಿಂದ ಬಚಾವ್ ಮಾಡುವುದಕ್ಕೆ ಸಾಧ್ಯ ಅಂತ ಹೇಳ್ತಾರೆ. ಈ ಕಡೆ ಸುಮ್ಮನೆ ಏನೇನೋ ಮಾತಾಡಬೇಡ ಸ್ವರೂಪ, ನಾನು ಖುಷಿಯಾಗೇ ಇದ್ದೀನಿ, ಚಿಕ್ಕುಗೆ ಸಹಾಯ ಆಗಬೇಕು, ಹೋಗು ಕೆಲಸ ಮಾಡು, ಇವತ್ತು ನಿಮ್ಮ ಅಕ್ಕನ ಮದುವೆ ಇದೆ, ಖುಷಿ ಖುಷಿಯಿಂದ ಓಡಾಡಬೇಕು ನೀನು ಅಂತ ಹೇಳ್ತಾರೆ. ಆ ಕಡೆ ರಾಧಾ ಟೀಚರ್ಗೂ ಕೂಡ ಸಾಹಿತ್ಯ ಕಾಲ್ ಮಾಡಿ ನನ್ನ ಮದುವೆ ನಾಳೆನೇ ಅಂತದಾಗೆ ಅವ್ರಿಗೆ ಶಾಕ್ ಆಗುತ್ತೆ. ಹೌದು, ನನ್ನ ಚಿಕ್ಕು ಖುಷಿಯಾಗಿರಬೇಕು, ಅವ್ರಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು, ಅವ್ರ ನಿರ್ಧಾರನೇ ನನ್ನ ನಿರ್ಧಾರ ಅಂತ ಹೇಳಿದ ತಕ್ಷಣ ಏನಿದು ವಿಧಿ ಲಿಖಿತ, ಅವತ್ತು ದೇವ್ರು ಏನು ಹೇಳಿದು ಆದರೆ ಇವತ್ತು ಏನಾಗ್ತಿರೋದು, ಅವತ್ತು ಬಾಬಾ ಹೇಳಿದ ಒಂದು ಇವತ್ತು ಆಗ್ತಿರೋದೊಂದು, ಏನಪ್ಪ ಮಾಡುದು ಅಂತ ರಾಧಾ ಅವರು ಕಸಿವಿಸಿ ಮಾಡ್ಕೋತಿದ್ದಾರೆ. ತದನಂತರ ಈ ಕಡೆ ಮೆಹಂದಿ ಹಾಕ್ತಿದ್ದಾರೆ ಸಾಹಿತ್ಯಗೆ. ಸಾಹಿತ್ಯಗೆ ಮೆಹಂದಿ ಹಾಕ್ಬೇಕಿದ್ರೆ ನಿಮ್ಮ ಹುಡುಗನ ಹೆಸರೇನು ಅಂತಾಗ ಸಾಹಿತ್ಯ ಗೊತ್ತಿಲ್ಲ ಅಂತಾರೆ. ಅಕ್ಕಪಕ್ಕದ ಜನ ಬಂದಿರೋರು ಅವಳಿಗೆಲ್ಲಿ ಗೊತ್ತಾಗುತ್ತೆ ಪಾಪ, ಯಾವಾಗಲೂ ಕೂಡ ಕರ್ಣ ಬಂದು ಮದುವೆ ನಿಲ್ಲಿಸ್ತಿರ್ತಾನೆ, ಈಗ ಯಾರು ಬಂದು ಮದುವೆ ನಿಲ್ಲಿಸ್ತಾರೋ, ಮದುವೆ ಆಗುತ್ತೋ ಬಿಡುತ್ತೋ ಗೊತ್ತೇ ಇಲ್ಲ ಅಂತೆಲ್ಲ ಚೀಡಿಸ್ತಾರೆ. ಅದಕ್ಕೆ ಇಲ್ಲಿ ಮೆಹಂದಿ ಹಾಕೋರು ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ, ಅವ್ರ ಬಾಯಿಂದನೇ ಬರಲಿ ಅಂತ ಕೇಳಿದೆ ಅಷ್ಟೇ ಅಂತ ಹೇಳಿ ಹುಡುಗನ ಹೆಸರು ಹಾಕೇ ಬಿಡ್ತಾರೆ. ತದನಂತರ ಈ ಕಡೆ ಗ್ರೀಷ್ಮ ಬಂದಿದೆ, ಎಲ್ಲವನ್ನ ಕೂಡ ಕ್ಯಾಪ್ಚರ್ ಮಾಡಿ ಫೇಸ್ಬುಕ್ ಲೈವ್ಗೆ ಹೋಗಿದ್ರೆ ಅಮ್ಮ ಬಂದಿದೆ, ಏನು ಮಾಡ್ತಿದ್ಯಾ, ವಿಷಯ ಗೊತ್ತಾದರೆ ಏನಾಗುತ್ತೆ ಅಂತ ಗೊತ್ತಾ, ಬಾಯಿ ಮುಚ್ಕೊಂಡು ಸುಮ್ಮನಿರು, ಎಲ್ಲವನ್ನ ಕೂಡ ಡಿಲೀಟ್ ಮಾಡು ಅಂತ ಹೇಳಿ ಡಿಲೀಟ್ ಮಾಡಿಸ್ತಾರೆ. ತದನಂತರ ವೆಂಕಟೇಶ್ ಅವ್ರು ಕೂಡ ಬರ್ತಾರೆ. ಕೈಯ ಮೆಹಂದಿ ಮೇಲೆ ಕರ್ಣನ ಹೆಸರನ್ನ ನೋಡ್ತಿದ್ದಾಗೆ ಸಾಹಿತ್ಯ ಶಾಕ್ ಆಗಿದೆ. ವೆಂಕಟೇಶ್ ಕೂಡ ಶಾಕ್ ಆಗಿ, ಏನಿದು ಕರ್ಣ ಕೈ ಮೇಲೆ ಬಂದ ತಕ್ಷಣ ಅವ್ನು ಬಂದು ನಿನ್ನನ್ನು ಅವ್ನು ಮತ್ತೆ ವಾಪಸ್ ಬರ್ತಾನೆ ಅಂದ್ಕೊಂಡಿದ್ದೆ, ಯಾವುದೇ ಕಾರಣಕ್ಕೂ ಅವ್ನು ಮತ್ತೆ ಬರುವುದಿಲ್ಲ, ನಿನಗೆ ನಾನು ಒಳ್ಳೆ ಹುಡುಗನ ನೋಡೇ ಮದುವೆ ಮಾಡ್ತೀನಿ ಮಗಳೇ ಅಂತ ಹೇಳಿ ಅಕ್ಕಪಕ್ಕದ ಜನನ ಬೈದು ವೆಂಕಟೇಶ್ ಅವರು ಅಲ್ಲಿಂದ ಓಡಿಸ್ತಾರೆ. ತದನಂತರ ಅತ್ತ ಕಡೆ ಇಲ್ಲಿ ಸಂಗೀತ ಪ್ರೋಗ್ರಾಮ್ ನಡೀತದೆ. ಖುಷಿ ಖುಷಿಯಿಂದ ಎಲ್ಲರೂ ಕೂಡ ಖುಷಿಯಲ್ಲಿ ಮುಂದೆ ಹೇಳ್ತಿದ್ದಾರೆ, ಎಲ್ಲರೂ ಕೂಡ ಡ್ಯಾನ್ಸ್ ಮಾಡ್ತಿದ್ದಾರೆ. ಬಟ್ ಕರ್ಣನಿಗೆ ಮಾತ್ರ ಅಲ್ಲಿ ನೆಪಕ್ಕೆ ಮಾತ್ರ ಇದ್ದಾರೆ. ಬಟ್ ಎಲ್ಲ ಮನಸ್ಸು ಕೂಡ ಸಾಹಿತ್ಯ ಕಡೆನೇ ಇದೆ. ಸಾಹಿತ್ಯ ಆಲೋಚನೆ ಬರ್ತದೆ, ಸಾಹಿತ್ಯ ಬಗ್ಗೆ ಯೋಚನೆ ಬರ್ತದೆ. ಇಲ್ಲಿ ಅಮ್ಮನಿಗೋಸ್ಕರ ಎಲ್ಲವನ್ನ ಕೂಡ ಹದಮಿಟ್ಟು ಖುಷಿಯಿಂದ ಇರುವ ಹಾಗೆ ನಟಿಸ್ತಿದ್ದಾರೆ. ತದನಂತರ ಈ ಕಡೆ ಸಿಂಚುಗಂತೂ ತನ್ನ ಕರ್ಣ ತನ್ನ ಬದುಕಿಗೆ ಬರ್ತದಾನೆ ಅನ್ನೋದೇ ಖುಷಿ. ಇದರ ನಡುವೆ ಕರ್ಣ ವೆಡ್ಸ್ ಸಿಂಚು ಅನ್ನೋದನ್ನ ನೋಡಿದೆ ಖುಷಿಯಿಂದ ನೋಡ್ತಾ ಇದ್ರೆ ಅದು ಹಾಗೆ ಕೆಳಗಡೆ ದುಪ್ಪನೆ ಬಿದ್ದು ಹೋಗುತ್ತೆ. ಈ ಕಡೆ ಕರ್ಣ ಕೂಡ ಜೊತೆಲಿರ್ತಾರೆ. ತದನಂತರ ಕರ್ಣ ಸಿಂಚು ಜೊತೆ ಮಾತಾಡ್ತಿದ್ದಾರೆ. ನೋಡು ಸಿಂಚು, ನಾನು ಅಮ್ಮನಿಗೋಸ್ಕರ ಖುಷಿಯಿಂದ ಇರೋ ರೀತಿ ನಟಿಸ್ತಿದ್ದೇನೆ ಹೊರತು ಯಾವುದೇ ಕಾರಣಕ್ಕೂ ನನಗೆ ಮನಸ್ಸಿಲ್ಲ, ನಾನು ಸುಮ್ಮನೆ ನಗ್ತಾ ಇದ್ದೀನಿ ಹೊರತು ನಿನ್ನ ಮದುವೆನ ಖುಷಿ ಖುಷಿಯಿಂದ ಆಗ್ತಿಲ್ಲ. ನನಗೆ ಸಾಹಿತ್ಯವನ್ನ ಮರೆಯೋದು ತುಂಬ ಕಷ್ಟ ಆಗ್ತದೆ, ಸಾಹಿತ್ಯವನ್ನ ಮರೆತು ಬದುಕ್ತೀನಿ ಅಂತ ಅನ್ನಿಸ್ತಿಲ್ಲ ಅಂತ ಹೇಳ್ತಿದ್ದಾಗೆ ನಿಜವಾಗ್ಲೂ ಕೂಡ ಸಂಚುಗೆ ಶಾಕ್ ಆಗ್ತದೆ. ಅತ್ತ ಕಡೆ ಅರುಂಧತಿಯವರು ಸಾಹಿತ್ಯವನ್ನ ಭೇಟಿಯಾಗೋದಕ್ಕೆ ಹೋಗಿದ್ದಾರೆ. ಯಾವುದೇ ಕಾರಣಕ್ಕೂ ನೀನು ನನ್ನ ಮಗನ ಬದುಕಲ್ಲಿ ಬರಬಾರ್ದು, ನನ್ನ ಮಗ ನಿನ್ನ ಹತ್ರ ಬರಕೂಡ್ದು, ಅವನ ಮದುವೆ ಇದೆ ನಾಳೆ ಅಂತದಾಗೆ ಖಂಡಿತ ಮೇಡಮ್, ನನ್ನಿಂದ ನಿಮಗೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ ಅಂತ ಹೇಳ್ತಿದ್ದಾಳೆ. ಆದರೆ ನಿನ್ನ ಕೈಯೇ ಬೇರೆ ಹೇಳ್ತಿದೆ ಅಂತ ಹೇಳ್ತಾರೆ. Because ಕರ್ಣನ ಹೆಸರು ಆ ಮೆಹಂದಿಯಲ್ಲಿರುತ್ತೆ. ಈ ಕಡೆ ಸಾಹಿತ್ಯ ಶಾಕ್ ಆಗ್ತಾಳೆ. ನೋಡು ಸಾಹಿತ್ಯ, ಯಾವುದೇ ಕಾರಣಕ್ಕೂ ನನ್ನ ಕರ್ಣನ ಮದುವೆ ನಿಲ್ಬಾರ್ದು, ಕರ್ಣನ ನಾ ಸಿಂಚು ಕೊಟ್ಟು ಮದುವೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಕರ್ಣನ ಮದುವೆ ಸಿಂಚು ಜೊತೆನೇ ಆಗಬೇಕಾಗಿದೆ, ಯಾವುದೇ ಕಾರಣಕ್ಕೂ ಅವನ ಮದುವೆ ನಿಂತು ಹೋಗಬಾರ್ದು ಅಂತ ಹೇಳಿ ತಾಕೀತು ಮಾಡಿ ಅರುಂಧತಿಯವರು ಹೋಗ್ತಿದ್ದಾರೆ. ಬಟ್ ಇದೆಲ್ಲದಕ್ಕೂ ಮೀರಿದ ಬೇರೊಂದು ಘಟನೆ ನಡೀತದೆ. ಈ ಕಡೆ ಸಾಹಿತ್ಯ ಕೊರಳಿಗೆ ಕರಿಮಣಿ ಬಿದ್ದಿದ್ದಾಗಿದೆ. ಹಾಗಿದ್ರೆ ಇಲ್ಲಿ ಈ ಮದುವೆ ಬಂದು ತಡಿಬಾರ್ದಿತ್ತ ಅಂತ ಕೇಳ್ತಿದ್ದಾಳೆ. ಹಾಗಿದ್ರೆ ಮದುವೆ ಆಗಿದ್ದು ಯಾರ ಜೊತೆ? ಈ ಕಡೆ ರಿಷಿ ಜೊತೆ ಅನ್ನೋದು ಗೊತ್ತಿದ್ದು ಮದುವೆ ಆಯ್ತಾ, ಅಥವಾ ರಿಷಿ ತಾಳಿ ಕೊಟ್ಟು ಸಮಯಕ್ಕೆ ಕಾರಣನೇ ಎಂಟ್ರಿ ಕೊಟ್ಟು ಮದುವೆ ಆಗೋಯ್ತಾ, ಅಥವಾ ಇಲ್ಲಿ ಸಾಹಿತ್ಯಗೆ ತನಗೆ ತಾಳಿ ಕಟ್ಟಿದ್ ಯಾರು ಅನ್ನೋದೇ ಗೊತ್ತಿಲ್ವಾ, ಅದೇ ಕಾರಣಕ್ಕೆ ಈ ಕಡೆ ಮದುವೆ ಬಂದು ನಿಲ್ಲಬಾರ್ದತ್ತ ಅಂತ ಹೇಳ್ತದ. ಕರಿಮಣಿ ಮಾಲೀಕ ಯಾರು ಅನ್ನೋದು ಗೊತ್ತಿಲ್ಲದೆ ಸಾಹಿತ್ಯ ಕಂಗಾಲಾಗ್ತಾಳ. ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡುವುದನ್ನು ಮರಿಬೇಡಿ.